ಭಾರತ ದೇಶದ ರಾಜಧಾನಿ ದೆಹಲಿಯಲ್ಲಿ 27 ವರ್ಷಗಳ ನಂತರ ಇವತ್ತು ಬಿಜೆಪಿ ಗೆದ್ದಿದೆ. ಇವತ್ತು ಬಿಜೆಪಿ ಪಕ್ಷ ದೆಹಲಿಯಲ್ಲಿ ಬಹುಮತದಿಂದ 48 ಸೀಟುಗಳನ್ನು ಗೆದ್ದುಕೊಂಡಿದೆ. ಆಮ್ ಆದ್ಮಿ ಪಕ್ಷದಿಂದ 22 ಸೀಟುಗಳು ಬಂದಿದೆ. ಇನ್ನು 3 ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಶೂನ್ಯವಾಗಿದೆ. ಇವತ್ತು ಜನರು ಕಾಂಗ್ರೆಸ್ ಅನ್ನ ತಿರಸ್ಕರಿಸುವ ಸಂಪ್ರದಾಯಕ್ಕೆ ಬಂದಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಒಳ್ಳೆಯ ಕೆಲಸ ಮಾಡುವುದಕ್ಕೆ, ನರೇಂದ್ರ ಮೋದಿ ಅವರ ಕೈ ಬಲಪಡಿಸುವುದಕ್ಕೆ ಡಬಲ್ ಟಕ್ಕರ್ ಆಗಿ ಇವತ್ತು ದೆಹಲಿಯಲ್ಲಿ ಬಿಜೆಪಿ ಬಂದಿದೆ. ನಮ್ಮ ಕರ್ನಾಟಕದಲ್ಲಿಯೂ ಸಂತೋಷವಾಗಿದೆ. ನಮ್ಮ ಬಿಜೆಪಿ ಪಕ್ಷ ಎಲ್ಲಾ ಕಡೆ ಮುನ್ನುಗ್ಗುತ್ತಿದೆ ಎಂದು ಹೇಳಿದ್ದಾರೆ. ನಂತರ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ದೆಹಲಿಯ ಬಹುಮತದಿಂದ ಖುಷಿಪಟ್ಟು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸದಸ್ಯ ಶಿವಪ್ಪ, ಕೆಎಂ ರಾಜಶೇಖರ್ ರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಅಂಕಣ್ಣ ಶಿವಾರೆಡ್ಡಿ, ಮಹೇಶ್ ಬೈಸುನಿಲ್, ಮಡಿಕೆರೆ ಅರುಣ್, ಪ್ರದೀಪ್ ಗಾಜಾಳ, ಶಿವ ಸೇರಿದಂತೆ ಬಿಜೆಪಿಯ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹಾಗೂ ಪಾರ್ಟಿಯವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತು ಡೆಲ್ಲಿಯಲ್ಲಿ ಬಂದಂಥ ಫಲಿತಾಂಶ BJP ಜವಾಬ್ದಾರಿ ಹೆಚ್ಚಿಸಿದೆ. ಒಂದು ದೇಶದ ರಾಜಧಾನಿ, ಭಾರತ ದೇಶದ ರಾಜಧಾನಿ ಡೆಲ್ಲಿಯಲ್ಲಿ 27 ವರ್ಷಗಳಾಗಿತ್ತು. ಇವತ್ತು BJP ಬಂತು. ಇವತ್ತು BJP ಪಕ್ಷನ ಡೆಲ್ಲಿಯಲ್ಲಿ ಬಹುಮತದಿಂದ 48 ಸೀಟುಗಳು ಕೊಟ್ಟಿರ್ತಾರೆ, 22 ಆಮ್ ಆದ್ಮಿ ಬಂದಿರುತ್ತೆ. ಇನ್ನು ಕಾಂಗ್ರೆಸ್ ಪರಿಸ್ಥಿತಿ 3 ಎಲೆಕ್ಷನ್ನಿಂದಾನೂ ಶೂನ್ಯ ಇದೆ. ಇವತ್ತು ಜನ ಕಾಂಗ್ರೆಸ್ನ ತಿರಸ್ಕರಿಸಿರುವಂಥ ಸಂಪ್ರದಾಯಕ್ಕೆ ಬಂದಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ, ಒಳ್ಳೆ ಕೆಲಸ ಮಾಡೋದಕ್ಕೆ, ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೆ ಡಬಲ್ ಡೆಕ್ಕರ್ ಆಗಿ ಇವತ್ತು ಡೆಲ್ಲಿನ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಕರ್ನಾಟಕದಲ್ಲಿನೂ ಸಂತೋಷ ಆಗಿದೆ. ನಮ್ಮ BJP ಪಕ್ಷ ಎಲ್ಲ ಕಡೆ ಮುನ್ನುಗ್ತಾ ಇದೆ. BJP ಒಳ್ಳೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ದೇಶನ ಅಭಿವೃದ್ಧಿ ಹೊಂದಿಸ್ತಾ ಇದ್ದಾರೆ ಮೋದಿಯವರು, ಅಮಿತ್ ಶಾ ಅವರಾಗ್ಬೋದು, ರಾಜನಾಥ್ ಸಿಂಗ್ ಆಗ್ಬೋದು, ಇರುವಂಥ ಇವತ್ತಿತ್ತು RSS ಇವೆಲ್ಲ ಸೇರಿ ಇವತ್ತು ದೇಶನ ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಈ ದೇಶ ಉನ್ನತ ಸ್ಥಾನ, ಈ ದೇಶದ ಬಡತನ ನಿರ್ಮೂಲನೆ ಆಗಬೇಕು, ಈ ದೇಶದಲ್ಲಿ ಪ್ರತಿಯೊಂದು ಉದ್ಯೋಗಗಳು ಸಿಕ್ಕಬೇಕು, ಈ ದೇಶ ಯುವಕರ ಅಭಿವೃದ್ಧಿ ಹೊಂದಬೇಕು, ವಿಕಸಿತ ಭಾರತ ನೆಲೆಯಲ್ಲಿ ಪ್ರತಿ ಯುವಕರಿಗೂ ಕೆಲಸ ಸಿಕ್ಕುವಂಥ ಕೆಲಸಗಳಾಗಬೇಕು. ಸ್ವಯಂದಲ್ಲ ಹತ್ತಾರು ಯೋಜನೆಗಳ ಕನಸು ನೆನಸಾಗೋ ದಿವಸ ಹತ್ರ ಬರ್ತಾ ಇದೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ 5 ಯೋಜನೆಗಳನ್ನ ಕೊಟ್ಟು ಇವತ್ತು ಜನಗಳಿಗೆ ಮೋಸ ಮಾಡಿ ಅಧಿಕಾರ ಪಡೀತು. ಪ್ರತಿಯೊಂದು ರೇಷನ್ದು 6 ತಿಂಗಳಾಗೈತೆ, ರೇಷನ್ದು 170 ರೂಪಾಯಿ ಹಾಕ್ತೀನಿ ಅಂತ ಮರ್ತೋಗಿದ್ದಾರೆ. 4 ತಿಂಗಳಿಗೊಂದ್ಸರಿ ಎಲೆಕ್ಷನ್ಗಳು ಬಂದಾಗ ಒಂದ್ಸಲಿ ಮಾತ್ರ 2000 ರೂಪಾಯಿ ಹಾಕ್ತೀನಿ ಅಂತ ಹೇಳಿರೋದು. ಯಾವಾಗನ ಎಲೆಕ್ಷನ್ ಬಂದಿದ್ದ ತಿಂಗಳಲ್ಲಿ, ಜನ ರೊಚ್ಚಿಗೇಳೋ ತಿಂಗಳಲ್ಲಿ ಅದನ್ನು ಮಾತ್ರ 2000 ರೂಪಾಯಿ ಹಾಕ್ತೀನಿ ಅಂತ. ಇವತ್ತು ಬಡವರಿಂದ ಏನೂ ಬಂದಿಲ್ಲ. ಇವತ್ತು ಒಳ್ಳೊಳ್ಳೆ ಬಸ್ಸುಗಳಲ್ಲಿ ನಿಮಗೆ ಫ್ರೀ ಕೊಡ್ತೀರಿ, ಮಹಿಳೆಯರು ಯಾವುದೇ ಬಸ್ಸಲ್ಲಿ ಓಡಾಡಿದ್ರು ಫ್ರೀ ಅಂತೇಳಿ ಇವತ್ತು ಡಬ್ಬಾ ಬಸ್ಸುಗಳನ್ನ ಬಿಟ್ಟು ಫ್ರೀ ಅಂತವ್ರೆ. ಆ ಬಸ್ ಕೂಡ ಜನ ಇರ್ತಾ ಇಲ್ಲ. ಯುವ ನಿಧಿ ಅಂತ ಕೊಡ್ತೀನಿ ಅಂತೇಳಿ ಯುವ ನಿಧಿ ಹುಡುಗರಿಗೆ ಹೇಳೋದ್ರಲ್ಲಿ 1.5 ವರ್ಷ 2 ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲಿ 1.5 ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲೇ ಯುವ ನಿಧಿ ಇನ್ನು ಸ್ಟಾರ್ಟ್ ಆಗಿದ್ದು ಇಲ್ಲ. ಇನ್ನು ಅವ್ರಿಗೆ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಇನ್ನು ಮಾಹಿತಿನೇ ಇಲ್ಲ. ಅವರು ಒಂದು ಗ್ಯಾರಂಟಿನೂ ನ್ಯಾಯವಾಗಿ ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ. ಸರ್ಕಾರದಲ್ಲಿ ಇವತ್ತು ಹಣ ಒದಗಿಸ್ಬೇಕು ಅಂದರೆ ನಮ್ಮ ಹತ್ರ ಸಾಲ ಕೊಡೋರು ಇಲ್ಲ. 50,000 95,000 ಕೋಟಿ ಇವತ್ತು ಸಾಲ ನಿಂತೈತೆ. 6,50,000 95,000 ಕೋಟಿ ಸಾಲ ನಿಂತೈತೆ. ಯಾರೂ 1 ರೂಪಾಯಿ ಸಾಲ ಕೊಡ್ತಾ ಇಲ್ಲ. ಸಾಲದ ಮಿತಿ ಮೀರೋಗಿದೆ. ಆದ್ದರಿಂದ ಇವತ್ತು ಈ ಸರ್ಕಾರನ, ಈ ಇವರು ಮಾಡ್ತಾ ಇರುವಂಥ ಮೋಸದ ಕೆಲಸನ ಎಲ್ಲಿ ನಡೀತಾ ಇಲ್ಲ. ಆದ್ದರಿಂದ BJP ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇವತ್ತು ಡೆಲ್ಲಿಯಲ್ಲಿ ಭಾರಿ ಬುದ್ಧಿವಂತರಿರುವಂಥ ಜಾಗ. ಇವತ್ತಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಗದ್ದುಗೆ ಕೊಡುವಂಥ ಜಾಗ. ಆದ್ದರಿಂದ ಇವತ್ತು BJP ಪಕ್ಷಕ್ಕೆ ಕೊಟ್ಟಿರೋದ್ರಿಂದ ನಮಗೆಲ್ಲ ಸಂತಸ ಆಗಿದೆ. ಪಾರ್ಟಿಗೆ ದುಡಿಯೋಂಥ ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ. ಯುವಕರು ಜಾಸ್ತಿ ಪಾರ್ಟಿ ಕಡೆ ಸೇರ್ತಾ ಇದ್ದಾರೆ. ಆದ್ದರಿಂದ ನಮ್ಮ Chintamani ತಾಲೂಕಲ್ಲೂ ನಾವು ಪಂಚಾಯಿತಿ ಲೆವೆಲ್ಲು ಎಲ್ಲರನ್ನೂ ಜೊತೆಯಲ್ಲಿ ಕೂಡಿಸ್ಕೊಂಡು ಎಲ್ಲ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಮಾಜಿ ಮೆಂಬರ್ಗಳಾಗ್ಬೋದು, ನಮ್ಮ ಹಿರಿಯ ಮುಖಂಡರುಗಳು, ಅವ್ರ ಜೊತೆಯಲ್ಲಿ ನಾವು BJP ಪಕ್ಷನ ಕಟ್ಟುವಂಥ ಕೆಲಸ ಅತಿ ನಮಗೊಂದು ಹುಮ್ಮಸ್ಸು ಬಂದಿದೆ. ಇದರಿಂದ ನಾವು ಕೆಲಸ ಮಾಡಲು ಸಿದ್ಧವಾಗಿದ್ದೇವೆ.